ಅದ್ದೂರಿ ಮದುವೆಯ ಬಳಿಕ ಆಂಕರ್ ಅನುಶ್ರೀ ನಿರೂಪಣೆಗೆ ವಾಪಸ್ಸಾಗಿದ್ದಾರೆ. ಅದು ಕೂಡ ಮಹಾನಟಿ ಮತ್ತು ನಾವು ನಮ್ಮವರು ಮಹಾಸಂಗಮದಲ್ಲಿ ಅನ್ನೋದೇ ವಿಶೇಷ. ಇದೇ ವೇಳೆ ತವರು ಮನೆಗೆ ಆಗಮಿಸಿದ ನಿರೂಪಕಿಗೆ ಭರ್ಜರಿ ಸ್ವಾಗತ ದೊರೆತಿದ್ದು, ನಟ ಶರಣ್ ಅನುಶ್ರೀ ಅವರನ್ನ ಹೊಗಳ್ತಾ ಈ ಸ್ಥಾನಕ್ಕೆ ರೀಪ್ಲೇಸ್ಮೆಂಟ್ ಇಲ್ಲ ಎಂದು ಹೇಳಿದ್ದಾರೆ. ಆಂಕರ್ ಅನುಶ್ರೀ ಅವರು ಇತ್ತೀಚೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಕೊಡಗಿನ ರೋಷನ್ ಅವರೊಂದಿಗೆ ಹಸೆಮನೆಯನ್ನ ಏರಿದ್ರು. ಇಬ್ಬರು ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಅನ್ನೋದೇ ವಿಶೇಷ. ವಿವಾಹವಾದ ಬಳಿಕ ಅನುಶ್ರೀ ಸ್ವಲ್ಪ ಸಮಯ ಹಾಯಾಗಿ ಕಳೆದ್ರು. ಈಗ ತಮ್ಮ ಕೆಲಸಕ್ಕೆ ಮರಳಿದ್ದಾರೆ. ಈ ಬಾರಿ ಮದುಮಗಳ ರೂಪದಲ್ಲಿ ವೇದಿಕೆ ಮೇಲೆ ಕಾಣಿಸಿಕೊಂಡಿದ್ದಾರೆ. ಚಂದದ ಸೀರೆಯುಟ್ಟು, ಕೈ ತುಂಬ ಬಳೆ ತೊಟ್ಟು, ದೊಡ್ಡ ನೆಕ್ಲೆಸ್ ಜೊತೆ ಉದ್ದದ ಕರಿಮಣಿ ಸರ ಧರಿಸಿ ಅನುಶ್ರೀ ನಿರೂಪಣೆ ಮಾಡಲು ಬಂದಿದ್ದಾರೆ. ಪ್ರತಿ ಕಾರ್ಯಕ್ರಮದಲ್ಲಿ ಒಬ್ಬರಲ್ಲ ಒಬ್ಬರಿಗೆ ಸರ್ಪ್ರೈಸ್ ನೀಡುವ ಅನುಶ್ರೀಗೆ ಈ ಕಾರ್ಯಕ್ರಮದಲ್ಲಿ ದೊಡ್ಡ ಸರ್ಪ್ರೈಸ್ ಸಿಕ್ಕಿದೆ. ಮದುಮಗಳಂತೆ ಸಿಂಗಾರ ಮಾಡಿಕೊಂಡು ಬಂದಿದ್ದ ಅನುಶ್ರೀಗೆ ತೀರ್ಪುಗಾರರು ಹಾಗೂ ಸ್ಪರ್ಧಿಗಳು ಗ್ರ್ಯಾಂಡ್ welcome ಅನ್ನ ನೀಡಿದ್ದಾರೆ. ಹಾಡು, ಡ್ಯಾನ್ಸ್ ಮೂಲಕ ಮದುವೆಗೆ ಶುಭ ಕೋರಿದ್ದಾರೆ. ಇನ್ನು ಜೀ ಕನ್ನಡ ವಾಹಿನಿಯಲ್ಲಿ ಎಲ್ಲಾ ಪ್ರಮುಖ ಕಾರ್ಯಕ್ರಮಗಳನ್ನ ನಿರೂಪಕಿ ಅನುಶ್ರೀ ಅವರೇ ನಿರ್ವಹಿಸಿ ಯಶಸ್ವಿಗೊಳಿಸ್ತಾರೆ. ಅನುಶ್ರೀ ಅವರು ಜೀ ವಾಹಿನಿಯನ್ನ ತನ್ನ ತವರು ಮನೆಯೆಂದೇ ಹೇಳಿಕೊಳ್ತಾರೆ. ಹೀಗಾಗಿ ತವರು ಮನೆಯಲ್ಲಿ ನಿರೂಪಕಿಗೆ ಮಡಿಲು ತುಂಬುವ ಕಾರ್ಯಕ್ರಮ ವೇದಿಕೆಯಲ್ಲಿ ನಡೆಯಿತು. ನಟಿ ತಾರಾ ಮಗಳಿಗೆ ತವರು ಮನೆಯಲ್ಲಿ ಮಡಿಲು ತುಂಬಬೇಕು ಎಂಬ ಆಸೆಯಾಗ್ತಾ ಇದೆ ಎಂದು ಹೇಳಿ ಅನುಶ್ರೀಗೆ ಅರಶಿನ ಕುಂಕುಮ ಹಚ್ಚಿ ಮಡಿಲು ತುಂಬಿದ್ದಾರೆ. ಈ ವೇಳೆ ತೀರ್ಪುಗಾರರಾದ ನಟ ರಮೇಶ್ ಅರವಿಂದ, ನಟ ಶರಣ್, ನಿರ್ದೇಶಕ ತರುಣ್ ಸುಧೀರ್, ನಟಿ ಪ್ರೇಮ, ಅಮೂಲ್ಯ, ನಿಶ್ವಿಕಾ ನಾಯ್ಡು ಅನುಶ್ರೀಗೆ ಶುಭ ಕೋರಿದ್ದಾರೆ. ಇನ್ನು ಭಾವುಕರಾಗಿ ಮಾತನಾಡಿದ ಅನುಶ್ರೀ, ತಾಳಿದವನು ಬಾಲಿಯಾನು ಅನ್ನುವಂತಹ ಮಾತಿನ ಹಾಗೆ ತಾಳ್ಮೆಯಿಂದ ಕಾದಿದ್ದಕ್ಕೆ ಬಹಳ ಅರ್ಥಪೂರ್ಣವಾದ ತಾಳಿ ಬಿದ್ದಿದೆ. ನನಗೆ ಜೀವನವನ್ನ ಕೊಟ್ಟಿದ್ದು ಜೀ ಕನ್ನಡ, ಈ ಜೀವಕ್ಕೆ ಅರ್ಥ ಕೊಟ್ಟಿದ್ದು ರೋಷನ್ ಎಂದಿದ್ದಾರೆ. ಇದೇ ವೇಳೆ ನಟ ಶರಣ್ ಮಾತನಾಡಿ, ಈ ಸ್ಥಾನಕ್ಕೆ ರೀಪ್ಲೇಸ್ಮೆಂಟೇ ಇಲ್ಲ ಎಂದಿದ್ದಾರೆ. ಅಂದ್ರೆ ಅನುಶ್ರೀ ಅವರು ಜೀ ಕನ್ನಡದ ಸರಿಗಮಪ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಮಹಾನಟಿ, ಜೀ ಕುಟುಂಬ ಅವಾರ್ಡ್ಸ್ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬಂದಿದ್ದಾರೆ. ಅನುಶ್ರೀ ಅವರ ನಿರೂಪಣೆ ಶೈಲಿಗೆ ವೀಕ್ಷಕರು ಫಿದಾ ಆಗಿದ್ದಾರೆ. ನಟ ಶರಣ್ ಕೂಡ ಅನುಶ್ರೀ ಅವರನ್ನ ಹಾಡಿ ಹೊಗಳಿದ್ದಾರೆ.